ರೈತ ಬಾಂಧವರಿಗೆಲ್ಲ ನಮಸ್ಕಾರ. ನಾನು ಸ್ವಾಮಿ ಮಾತಾಡ್ತಾ ಇರೋದು Shri Kalleshwara coir industry and organic manure, ನಿಮ್ಮ ಕೃಷಿಗೆ ನಮ್ಮ ಆವಿಷ್ಕಾರ. ಬಂಧುಗಳೇ, ಇವತ್ತು ನಮ್ಮ ಫ್ಯಾಕ್ಟ್ರಿಯಿಂದ ಅಥವಾ ನಮ್ಮ ಕಾರ್ಖಾನೆಗಳಿಂದ ಬೇವಿನ ಪುಡಿ ಅಥವಾ ಸಾವಯವ ಗೊಬ್ಬರ ತುಂಬ ಕಡೆ ಹೋಗ್ತಾನೆ ಇದೆ. ಅದರಲ್ಲಿ ಈ ಭಕ್ತರಹಳ್ಳಿ, ಏನು ಕುಣಿಗಲ್ಲಿಂದ ಹತ್ತಿರದಲ್ಲಿರುವಂತಹ ಭಕ್ತರಹಳ್ಳಿ ಎನ್ನುವಂಥ ಊರಿನಲ್ಲಿ ನಾವು ನಮ್ಮ ಸ್ನೇಹಿತರಿಗೆ ಈ ಒಂದು ಬೇವಿನ ಪುಡಿ ಮತ್ತು ಸಾವಯವ ಗೊಬ್ಬರವನ್ನು ಕೊಟ್ಟಿದ್ದೆ. ಅವರ ಪರಿಚಯವನ್ನು ಅವರೇ ಮಾಡಿಕೊಂಡು ನಮ್ಮ ಕ್ವಾಲಿಟಿ ಹೇಗಿತ್ತು, ಅದನ್ನು ಬಳಸಿದ ನಂತರದಲ್ಲಿ ಅವರ ತೋಟದಲ್ಲಿ ಏನು ಚೇಂಜಸ್ ಆಯಿತು ಅನ್ನೋದನ್ನ ಅವರ ಮಾತಿನಲ್ಲೇ ಕೇಳೋಣ. ಸರ್ ನಮಸ್ಕಾರ, ನಮ್ಮೆಲ್ಲರಿಗೂ ನಮಸ್ಕಾರ.
ಹಾಂ, ನಮಸ್ಕಾರ.
ನಾನು ಈಗ ಆಲ್ರೆಡಿ ಒಂದು ಮಂತ್ ಒಂದೂವರೆ ತಿಂಗಳ ಕೆಳಗಾಯ್ತು ಅನ್ಸುತ್ತೆ ಬೇವಿನ ಪುಡಿಯನ್ನು ತರಿಸ್ಕೊಂಡು ಅದನ್ನ ಬಳಸ್ಕೊಂಡು ಏನ್ ಅನ್ನಿಸ್ತು, ಬಳಸುವಾಗ ಅದರ ಕ್ವಾಲಿಟಿ ಬಗ್ಗೆ ನಮ್ಮ ವೀಕ್ಷಕರಿಗೆ ಒಂದೆರಡು ಮಾತಲ್ಲಿ ಹೇಳಿ ಸರ್.
ಹಾಂ, ಒಂದು ನವೆಂಬರ್
ಕ್ವಾಲಿಟಿ ತುಂಬ ಚೆನ್ನಾಗಿತ್ತು. ಆ, ನೇರವಾಗಿ ಬೀಜ ಬೇವಿನ ಬೀಜಕ್ಕೆ ಯಾವುದೇ ರೀತಿಯ ಆ, ಎಣ್ಣೆ ತೆಗೆದಲ್ಲೇ ನಮಗೆ ಕೊಟ್ಟಿದ್ರಿ.
ಎಣ್ಣೆ ತೆಗೆಯೋಣ.
ಅದು ಸ್ಮೆಲ್ ನೋಡಿದಾಗಲೂ ಬರೀ ಎಣ್ಣೆ ಥರ ಅಂಶ ಇತ್ತು. ಅದು ಬಳಸಿದ್ದೀವಿ ತೆಂಗಿನ ಗಿಡಕ್ಕೆ ಐದು ಕೆ ಜಿ ನಾಲ್ಕು ಕೆ ಜಿ ಹಂಗೆ, ಮತ್ತು ಅಡಿಕೆ ಗಿಡಕ್ಕೆಲ್ಲ ಒಂದೊಂದು ಕೆ ಜಿನ. ಈಗ ಅದರದ್ದು ಪರಿಣಾಮ ಇನ್ನೂ ಕಾಣ್ತಾ ಇದೆ. ಅಂದರೆ ಇನ್ನೂ ಒಂದೆರಡು ತಿಂಗಳು ನಾವು ಸಮಯ ಬೇಕು. ಈಗ ಬಳಸಿ ಒಂದೂವರೆ ತಿಂಗಳಾಗಿದೆ. ಒಂದು ಮೂರು ತಿಂಗಳಾದ್ಮೇಲೆ ಅದನ್ನು ನಮಗೆ ಹೀಲ್ಡ್ ಯಾವ ರೀತಿಯ ಬರುತ್ತೆ, ಮರದ ಅಂಶಗಳಲ್ಲಿ ಯಾವ ಥರ ಹಸಿರು ಮತ್ತು ಇದು ಕಾಣ್ತಾ ನೋಡ್ಕೊಂಡು ಇನ್ನೊಂದ್ಸರಿ ನಿಮ್ಮ ಹತ್ರ ತಗೊಳ್ಬೇಕು ಅಂತ ಪ್ರಯತ್ನ ಅಂದ್ಕೊಂಡಿದ್ದೀವಿ. ನಮಗೆ ಈಗ ಅದರ ಪರಿಣಾಮ ಸ್ವಲ್ಪ ಸ್ವಲ್ಪ ಕಾಣ್ತಾ ಇದೆ. ಯಾಕೆಂದರೆ ಅದು ಯಾವುದೇ ಒಂದು ಆಹಾರ ಫುಡ್ ಮತ್ತು ನಾವು ಬೇರೆ ರೀತಿಯಲ್ಲಿ ಕೊಟ್ಟಾಗ ಅದೆಲ್ಲ ನಾಲ್ಕೈದು ತಿಂಗಳು ಬೇಕು ಮರಕ್ಕೆ. ಅದರಿಂದ ಮತ್ತೆ ಆರ್ಗ್ಯಾನಿಕ್ ಸ್ಪೆಷಲ್ ಹಾಕಿದ್ದೀವಿ, ಅದರದ್ದು ಸ್ವಲ್ಪ ಸ್ವಲ್ಪ ಕಾಣ್ತಾ ಇದೆ ಇವಾಗ. ಯಾಕಂದ್ರೆ ನನಗೆ ಪೂರಾ ಮಾಹಿತಿ ಅಂದರೆ ಇನ್ನೊಂದು ಎರಡು ತಿಂಗಳಾದ್ಮೇಲೆ ನಮಗೆ ಪಕ್ಕ ನಮಗೆ ಅದು ಮಾಹಿತಿ ಗೊತ್ತಾದ್ಮೇಲೆ ನಿಮಗೆ ಹೇಳ್ಬಿಟ್ಟು ಮತ್ತೆ ನಾವು ಹೆಚ್ಚು ತರಿಸ್ಕೋಬೇಕು ಅಂತ ಮಾತಾಡ್ಕೊಂಡಿದ್ದು ನಮ್ಮ ಸ್ನೇಹಿತರೆಲ್ಲ.
ಖಂಡಿತ ಖಂಡಿತ.
ಮತ್ತು ನೀವು ಸುಣ್ಣ ಕೊಟ್ಟಿದ್ದು ಅದನ್ನು ಭೂಮಿ ಮೇಲೆ ಅಂಡದಾಗ ಅದನ್ನು ಮೃದುತ್ವಕ್ಕೆ ಅಂತ ಹೇಳಿದ್ರಿ, ಅದು ಕಾಣ್ತಾ ಇದೆ ಈಗ ನಮಗೆ. ಮತ್ತು ಇದ್ರ ಬಗ್ಗೆ ಇನ್ನೂ ನಮಗೆ ಒಂದು ಎರಡು ತಿಂಗಳಾದ್ಮೇಲೆ ಆದಮೇಲೆ ನಮಗೆ ಹೆಚ್ಚಿನ ಮಾಹಿತಿಯನ್ನು ಭೇಟಿ ಮಾಡ್ತೀವಿ.
ಒಂದೆರಡು ತಿಂಗಳಾದ್ಮೇಲೆ ಮತ್ತೆ ಭೇಟಿ ಮಾಡ್ತೀನಿ. ಖಂಡಿತ ಸರ್.
ಮತ್ತು ಅದ್ರ ಬಗ್ಗೆ ನಿಮ್ಮನ್ನು ಕರೆಸ್ಬಿಟ್ಟು ಈಗ ಅದರ ಎಫೆಕ್ಟಿವ್ ಏನು ಅಂತ ತಿಳ್ಕೊಂಡು ಮತ್ತೆ ನಿಮಗೆ ನಿಮ್ಮ ಕಂಪ್ನಿದಲ್ಲೇ ತರಿಸ್ಕೊಂಡು ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ ಈಗ.
ಓಕೆ, thank you, ಧನ್ಯವಾದಗಳು ಸರ್. ಹೇಳಿ ಸರ್.
ಸರ್ ನಮಸ್ತೆ. ನಾನು ನಮ್ಮದು ಮೇಜರಾಗಿ ತೆಂಗಿನ ತೋಟದಲ್ಲಿ ಅಲ್ಲೇ ರಸಸೋರ ರೋಗ ಸ್ಟಾರ್ಟ್ ಆಗಿತ್ತು. ಸೊ ನಾನು ಜೂನ್ ಜುಲೈ ಆಗಸ್ಟ್ ಟೈಮಲ್ಲಿ ಫಸ್ಟ್ ಬೇವಿನ ಹಿಂಡಿ ತರಿಸ್ಕೊಂಡೆ. ಬೇವಿನ ಹಿಂಡಿ ತರಿಸ್ಕೊಂಡು ಅದಕ್ಕೆ ಮರಕ್ಕೆ ಕೊಟ್ಟು ಅದಕ್ಕೆ ಸ್ವಲ್ಪ ಒಂದೂವರೆ ಎರಡು ತಿಂಗಳಾದಮೇಲೆ ಕಮ್ಮಿ ಆಗಕ್ಕೆ ಬಂತಲ್ಲ, ಆವಾಗ ತಿರ್ಗಾ ಈಗ ನವಂಬರ್ ತಿಂಗಳಲ್ಲಿ ಮತ್ತೆ ಬೇವಿನ ಹಿಂಡಿ, ಅರೇಕಾ ಕಿಂಗು ಮತ್ತು ಆರ್ಗ್ಯಾನಿಕ್ ಮೆನ್ಯೂರ್ನ ತರಿಸ್ಕೊಂಡು ಅಡಿಕೆಗೆ ತೆಂಗುಗೆ ಎರಡಕ್ಕೂ ಕೊಟ್ಟಿದ್ದೀವಿ. ಕೊಟ್ಟ ಮೇಲೆ ಸ್ವಲ್ಪ ಮರಗಳು ಹಸಿರು ಕಾಣ್ತಾ ಇದ್ದಾವೆ.
ಸೊ ಅದ್ರದ್ದು ಫಲ ಬರಬೇಕು ಅಂತಂದರೆ ನಾವು ಕಾಯಿ ಎಳ್ಳು ಏಳು ನೋಡಿದಾಗ ಗೊತ್ತಾಗುತ್ತೆ.
ಖಂಡಿತ.
ಬಟ್ ಆದರೆ ಚೇಂಜಸ್ ಆಗಿರೋದು, ಬದಲಾವಣೆ ಆಗಿರೋದಂತೂ ನಮ್ಗೆ ಖಂಡಿತ ಗೊತ್ತಾಗಿದೆ. ನೀವು ಕೊಟ್ಟ ಮೇಲೆ ಕೊಟ್ಬಿಟ್ಟೇನು ಸುಮ್ಮನೆ ಆಗಿಲ್ಲ. ನನಗೆ ಮೂರು ಸತಿ ಬಂದು ಭೇಟಿ ಆಗಿದ್ದೀರಾ, ಹೆಂಗೆ ಹಾಕಿದ್ದೀವಿ, ಯಾವ ಥರ ಹಾಕಬೇಕು ಅಂತ ಹೇಳ್ಕೊಟ್ಟಿದ್ದೀರಾ. ಈಗ ನಾವು ಸುಮ್ಮನೆ ದುಡ್ಡು ಕೊಟ್ಟು ತಗೊಂಬಿಡೋದು, ಏ ತಗೊಂಡವ್ರೆ ಬಿಡಪ್ಪ ಅವ್ರು ಏನಾದ್ರು ಮಾಡ್ಕೊಳ್ಳಿ ಅಂತಲೂ ನೀವು ಸುಮ್ಮನೆ ಇಲ್ಲ. ನಮ್ಗೆ ಫೋನ್ ಮಾಡಿ ಸರ್ ಏನು ಮಾಡ್ತಾಯಿದ್ದೀರಾ, ಅದನ್ನು ಬಳಸಿದ್ರಾ ಇಲ್ವಾ ಅಂತ ಫಾಲೋ ಅಪ್ ಮಾಡಿರೋದು ನಮ್ಗೆ ಖುಷಿ ಆಗೈತೆ. ಮತ್ತು ನಾನು ಕೂಡ ನಮ್ಗೆ ಯಾವಾಗ ಬೇಕು ಆವಾಗ ಸರ್ ಇದನ್ನ ಹೆಂಗೆ ಇದನ್ನ ಹೆಂಗೆ ಮಾಡೋದು, ಇಲ್ಲ ಈ ಥರ ಬಂದೈತೆ ಇದನ್ನು ಯಾವ ಥರ ಮಾಡೋದು ಅಂತ ಏನೇ ಸಮಸ್ಯೆಗೆ ಫೋನ್ ಮಾಡಿದ್ರು ಯಾವುದೇ ಟೈಮಲ್ಲಿ ನಮ್ಗೆ ರೆಸ್ಪಾನ್ಸ್ ಮಾಡಿದ್ದೀರಾ. ಸೊ ಅದರಿಂದ ನಮಗೆ ರೈತರು ಈ ಥರ ಅವಕಾಶ ಸಿಕ್ಕಿದ್ದನ್ನ ಬಳಸ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಮಗಾಗಿರೋ ಅನುಭವನ ನಾವು ಹೇಳ್ಕೊಂಡಿದ್ದೀವಿ. ಅವರು ಬೇಕಾದ್ರೆ ಖುದ್ದಾಗಿ ಅನುಮಾನ ಇರೋರು ಹೋಗಿ ನೋಡಿ ತಗೋಬೋದು. ಬಟ್ ಬೇರೆ ಕಡೆ ಎಲ್ಲರೂ ಎಣ್ಣೆ ತೆಗ್ದಿರೋ ಬೀಜನ ಎಣ್ಣೆ ತೆಗ್ದಿಲ್ಲ ಅಂತ ಹೇಳ್ಬಿಟ್ಟು ಹಿಂಡಿ ರೂಪದಲ್ಲಿ ಪೌಡ್ರ್ ರೂಪದಲ್ಲಿ ಕೊಡ್ತಾ ಇದ್ದಾರೆ.
ಅವೆಲ್ಲ ಮರದ ಒಟ್ಟಿನ ಥರ ಇರ್ತವೆ.
ಅದನ್ನು ನಾವು ನಾವು ಆ್ಯಕ್ಚುಲಿ ನಾವು ಅಗ್ರಿಕಲ್ಚರ್ಗೆ ಬಂದಾಗಿದ್ದರಿಂದ ನಾವು ಫ್ಯಾಕ್ಟ್ರಿಗಳಿಗೆ ಇಲ್ಲೇ ಗುಬ್ಬಿ ತಾಲೂಕಲ್ಲಿ ಫ್ಯಾಕ್ಟ್ರಿಗಳಿದ್ದಾವೆ ಎಣ್ಣೆ ತೆಗೆಯವು. ನಾವು ಖುದ್ದಾಗಿ ಫ್ಯಾಕ್ಟ್ರಿಗೆ ಹೋಗಿ ನೋಡಿರೋದ್ರಿಂದ ಅದು ಬೀಜ ಎಣ್ಣೆ ತೆಗೆದ್ಮೇಲೆ ಯಾವ ರೀತಿ ಆಗ ಆಗುತ್ತೆ ಅನ್ನೋದು ಗೊತ್ತಾಗಿದೆ. ಮತ್ತು ನಾವು ಕೊಬ್ಬರಿ ಎಲ್ಲ ಹಿಂಡಿಗೆ ಹಾಕ್ಸ ಎಣ್ಣೆ ಹಾಕ್ಸೋದ್ರಿಂದ ಎಣ್ಣೆ ತೆಗ್ದಾಗ ಬರೋ ಹಿಂಡಿನೇ ಯಾವ ರೀತಿ ಬರುತ್ತೆ ಅಂತ ಗೊತ್ತಾಗುತ್ತೆ. ಇವರೆಲ್ಲ ಎಣ್ಣೆ ತೆಗ್ದಿಲ್ಲ ಸ್ಮೆಲ್ ಐತೆ ಅಂತ, ಸ್ಮೆಲ್ಲು ಅದ್ರ ಕ್ಯಾರೆಕ್ಟ್ರು ಸ್ಮೆಲ್ ಇದ್ದೇ ಇರುತ್ತೆ. ಬಟ್ ಆದರೆ ಆ ಪಲ್ಪ್ ಪರ್ ಹಂಗೆ ಬರಬೇಕು, ಎಣ್ಣೆ ಜಿಡ್ಡಿನ ಅಂಶ ನಮಗೆ ಮುಟ್ಟಿದ್ರೆ ಹಂಗೆ ಬರಬೇಕು, ಅದ್ರದ್ದು ಕ್ವಾಲಿಟಿ ಏನೈತೆ ಅದು ನಮ್ಗೆ ಹಂಗೆ ಸಿಗಬೇಕು. ನಮಗೆ ನಿಮ್ಮಿಂದ ಹೆಂಗೆ ಅಂತಂದರೆ ಬೇವಿನ ಬೀಜನ ನಾವು ಮುಸ್ಕಿನ ಜೋಳದ್ದು ಪುಡಿ ಒಡಕ್ಲು ಮಾಡಿದ ಥರ ನಮಗೆ ಏಯ್ಟ್ ಎಮ್ ಎಮ್ ಥಿಕ್ನೆಸ್ಸಲ್ಲೇ ನೀವು ಒರಿಜಿನಲ್ ಎಣ್ಣೆ ತೆಗೆದಂಗೆ ಕೊಟ್ಟಿರೋದ್ರಿಂದ ನಮ್ಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಗೈತೆ.
ಪೀಸ್ ಪೀಸ್ ಹೊಡೆದು.
ಅದರಿಂದ ರಿಸಲ್ಟು ಚೆನ್ನಾಗಿ ಬಂದೈತೆ, ಖುಷಿಯಾಗಿದ್ದೀವಿ. ಇನ್ನು ಮುಂದಕ್ಕೆ ಇದನ್ನೇ ಬಳಸಬೇಕು ಅನ್ನೋ ಮೆನ್ಯೂರ ಬಳಸಬೇಕು ಅಂತ. ಈಗ ನಾವು ಮೆನ್ಯೂರ್ ಈಗ ಪೂರ್ತಿ ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋಕ್ಕಲ್ಲ ರೈತರು, ನಾವು ಈಗ ಎರೆಹುಳ ಗೊಬ್ಬರ ಮಾಡ್ತೇವೆ. ಅದ್ರ ಜೊತೆಗೆ ಇವಾಗ ಇದನ್ನ ಕೊಟ್ಕೊತ ಹೋದರೆ ನ್ಯೂಟ್ರಿಷನ್ಸ್ ಬ್ಯಾಲೆನ್ಸ್ ಆಗುತ್ತೆ ಅನ್ನೋ ಉದ್ದೇಶದಿಂದ ತೊಗೊಂಡಿದ್ದೀವಿ. ಬಟ್ ಚೆನ್ನಾಗೈತೆ.
Okay sir, thank you sir.
Thank you.
ನಿಮ್ಮ ಪರಿಚಯ ಮಾಡಿಕೊಂಡು ನೀವೊಂದು ಮಾತಾಡ್ತೀವಿ.
ನಾವು ಗೌಡಪ್ಪ ಅಂತ ಹೇಳಿ ಹ್ಞೂ ಇದೇ ಥರ ನಾವೆಲ್ಲ ಬಾಳೆ ಗಿಡಕ್ಕೆ ಹಾಕಿದ್ದೀವಿ.
ಗೌಡಪ್ಪ.
ಸೊ ಅಡಿಕೆಗೆಲ್ಲ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಕಿದ್ದೆಲ್ಲ ಬಾಳೆಗೆ ಹಾಕಿದ್ದೀವಿ. ಬಾಳೆ ಹಣ್ಣೆಲೆ ರೋಗ ಎಲ್ಲ ಸ್ವಲ್ಪ ಅವಾಯ್ಡ್ ಆಗಿದೆ. ಇದ್ದಿದ್ರಲ್ಲೂ ಬಾಳೆ ಎಲ್ಲ ನೋಡೋಕ್ಕೂ ಚೆನ್ನಾಗಿ ಕಾಣ್ತಾ ಇದೆ, ಚೆನ್ನಾಗಿದೆ. ಇನ್ನೊಂದು ನಾಲ್ಕು ಮೂಟೆ ಉಳಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಬ್ಯಾಚ್ ಮಿನಿಯೂರು ಕೊಡೋ ಬದಲು ಅದನ್ನೂ ಇನ್ನೊಂದು ಒಂದು ಸೈಡಿಗೆ ಕೊಟ್ಟು ಇದು ಮಾಡೋಣ ಅಂತ ಹೇಳ್ಬಿಟ್ಟು
ಇದ್ರ ಜೊತೆಯಲ್ಲಿ ತಾವೆಲ್ಲರೂ ಕೊಟ್ಟಿಗೆ ಟ್ರೈಕೋಡರ್ಮ ಎಲ್ಲರಿಗೂ ಸಿಕ್ಕಿತ್ತು ಅಂತ ಅನ್ಸುತ್ತಲ್ಲ ಸರ್ ಅವಾಗ?
ಇನ್ನು ಕೊಟ್ಟಿಗೆ ಗೊಬ್ಬರನೂ ಕೊಡ್ತೀನಿ ಇದ್ರ ಜೊತೆಲಿ. ಹ್ಞೂ.
ಟ್ರೈಕೋಡರ್ಮ ನಮಗೆ ಸಿಕ್ಕಲಿಲ್ಲ.
ಇಲ್ಲ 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 ಆ ಟೈಮಲ್ಲಿ ಕಳಿಸಿರ್ಲಿಲ್ಲ.
ಇಲ್ಲ, ಆ ಟೈಮಲ್ಲಿ ಕಳಿಸಿರ್ಲಿಲ್ಲ. ಓಕೆ, ಖಂಡಿತವಾಗ್ಲೂ ನೆಕ್ಸ್ಟ್ ಬಳಸುವಾಗ ನೀವು ನೀವು ನೆಕ್ಸ್ಟ್ ಕಳಿಸ್ಕೊಡುವಾಗ ಹೇಳ್ತೀನಿ.
ಅಂದರೆ ಅದರಲ್ಲೇ ಇದರಲ್ಲಿ ಆರ್ಗ್ಯಾನಿಕ್ ಮೆನ್ಯೂರಲ್ಲಿ ಇದಾಗಿತ್ತು.
ಹಾ, ಆರ್ಗ್ಯಾನಿಕ್ ಮ್ಯಾನ್ಯೂರ್ಲಿ ನಾವೇ ಅಲ್ಲಿ ಟ್ರೈಕೋಡರ್ಮಾ ಸುಡೋಮೋನಸ್ನ ಸೇರಿಸಿ ಕಳಿಸಿರ್ತೀವಿ.
ಅದೇ ಸೇರ್ಸಿದೀವಿ ಅಂತ ಹೇಳಿದ್ರಿ, ಸುಡಮನ್ನ ಮತ್ತೆ ಟ್ರೈಕೋಡರ್ಮ ಸೇರ್ಸಿದೀವಿ ಅಂತ.
ಫ್ಯೂಚರ್ನಲ್ಲಿ ಏನು ಮಾಡಿ ನೆಕ್ಸ್ಟು ನಾನೇ ನೇರವಾಗಿ ನಿಮಗೆ ಬೇವಿನ ಪುಡಿಯನ್ನ ಕಳಿಸ್ಕೊಡುವಾಗ ನಾನು ಟ್ರೈಕೋಡರ್ಮವನ್ನ ನಿಮಗೆ ಸಮೇತವಾಗಿ ಕಳಿಸ್ಕೊಡ್ತೀನಿ. ಅವಾಗ ಏನಾಗುತ್ತೆ ಅಂದ್ರೆ ಆ ಜೀವಾಣುವನ್ನ ಡಬಲ್ ಮಾಡಲಿಕ್ಕೆ, ಹೆಚ್ಚು ಮಾಡಲಿಕ್ಕೆ ಈ ಟ್ರೈಕೋಡರ್ಮಾ ಹೆಲ್ಪ್ ಮಾಡಿಕೊಡುತ್ತೆ.
ಹ್ಞೂ
ಈಗ ನಾನು ಒಂದು ವಿಡಿಯೋನೂ ಮಾಡಿದ್ದೀನಿ.
ಹ್ಞೂ
ಬೇವಿನ ಬೀಜದ ಜೊತೆಗೆ, ಬೇವಿನ ಬೀಜದ ಪುಡಿ ಜೊತೆಗೆ ಟ್ರೈಕೋಡರ್ಮಾ ಸೇರಿಕೊಂಡ್ರೆ ಹೆಂಗೆ ಡೆವಲಪ್ ಆಗುತ್ತೆ ಬ್ಯಾಕ್ಟೀರಿಯಾಗಳು ಅಥವಾ ಜೀವಾಣುಗಳು ಹೆಂಗೆ ಡೆವಲಪ್ ಆಗುತ್ತೆ, ನಾವು ಒಂದು ವಿಡಿಯೋ ಮಾಡಿದ್ದೀನಿ, ನಾನು ಇವ್ರ ಕಳಿಸ್ಕೊಡ್ತೀನಿ, ಆನಂತರ ಎಲ್ಲ ಶೇರ್
ಹ್ಞೂ
ಅಂದ್ರೆ ನಾವೆಲ್ಲ ಗುಣಿ ಕುಕ್ಕಿ ಹಾಕಿಲ್ಲ, ಬಾಳೆಗೆ ಮೇಲೆ ಹಾಕೋದು, ಅದ್ರ ಮೇಲೆ ಮಣ್ಣು ಎಸೆಯೋದು.
ಮಾಡ್ಕೊಳ್ಳಿ. ಹಾಂ ಹಾಂ ಅದೇ ಒಟ್ಟು ಏನೇ ಪೌಡ್ರ್ ಬಿದ್ದಿದೆ ಅದ್ರ ಮೇಲ್ಗಡೆ ಮಣ್ಣು ಬೀಳಬೇಕು.
ಹಾಂ, ಒಂದು ಪದರ ಎಸೆಯೋದು, ಹಾಂ, ಅದ್ರ ಮೇಲೆ ಸುತ್ತ ಹಾಂ ಮಣ್ಣು.
ಹ್ಞೂ
ಅಲ್ಲ, ಹಾಕೋ ಪದ್ಧತಿ ಹೆಂಗಾರು ಇರ್ಬೋದು, ಬಟ್ ಕೊಡೋ ಅಂಥ ಮೆನ್ಯೂರ್ ಭೂಮಿ ಒಳಗಡೆ ಸೇರ್ಕೋಬೇಕಷ್ಟೇ.
ಹಾಂ ಹಾಂ ನಾವು ಮ ಇಲ್ಲ, ಹಾಂ, ಮಣ್ಣು ಮುಚ್ಚಿ ನೀರು ಬಿಟ್ಟು.
ಗುಂಡಿನೇ ತೆಗೆದಾಕ್ಬೇಕಂದ್ರೆ ನೀನು ಹಾಕಿದ ತಕ್ಷಣ ಹಿಂದೆ ಮಣ್ಣು ಮುಚ್ಚಿದ್ರೆ ಅದು ಮಣ್ಣೊಳಗೆ ಸೇರ್ಕೊಂಡಂಗೆ, ಅದ್ರದ್ದು ರಸಸಾರ ಒಣ ಡ್ರೈ ಆಗಲ್ಲ.
ಹಾಂ ಹಾಂ ಹಾಂ
ಅದರಿಂದ ಒಳಗಡೆ ಕೊಡ್ಬೇಕು.
ಅಂದರೆ ಅದಕ್ಕೆ ಸ್ವಲ್ಪ ಎರೆಹುಳನೂ ಜಾಸ್ತಿ ಆದಂಗಾಗಿದೆ.
ಖಂಡಿತವಾಗ್ಲೂ ಸರ್, ನೀವು ಅರೆಕಾ ಕಿಂಗ್ ಬಳಸಿರುವಂತಹ ಎಲ್ಲಾ ತೋಟಗಳಲ್ಲೂ ನಿಮಗೆ ಎರೆಹುಳ ಜಾಸ್ತಿ ಆಗಿರುತ್ತೆ, ಆಟೋಮೆಟಿಕ್ ಆಗಿ ಜಾಸ್ತಿ ಆಗ್ತಾ ಹೋಗುತ್ತೆ.
ಹಾಂ ಹಾಂ ಆಟೋಮೆಟಿಕ್ಕಾಗಿ ಜಾಸ್ತಿ ಆಗಿದೆ.
ಸೊ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಕಂಪನಿಯ ಕ್ವಾಲಿಟಿಯನ್ನು ನೋಡಿದ್ರ ನಿಮ್ಮ ಸ್ನೇಹಿತರಿಗೂ ಇದನ್ನ ಪರಿಚಯ ಮಾಡಿಸ್ಕೊಟ್ಟು ನೀವು ಪಡೆದಿರುವಂಥ ಲಾಭವನ್ನ ಅವ್ರಿಗೂ ಸಹ ಅವರ ತೋಟದಲ್ಲಿ ಸಿಗ್ಲಿ ಅಂತ
ಖಂಡಿತ ಪ್ರಯತ್ನ
ಹಾಂ, ಖಂಡಿತ ಮಾಡಿ.
ಖಂಡಿತವಾಗ್ಲೂ ಹೇಳ್ತೀವಿ ಸರ್.
ಖಂಡಿತ ನಾವು ತಿಳಿಸಿ ತಿಳುವ ತಿಳುವಳಿಕೆ ಕೊಡ್ತೀವಿ ಅವ್ರಿಗೆ.
ಖಂಡಿತ ಸರ್, ಇಷ್ಟು ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳು.
ಹಾಂ.
ಧನ್ಯವಾದ.
ನಮಸ್ಕಾರ.
ವಂದನೆಗಳು ಸರ್.